ದ್ವೇಷಿಸಲು ಹೇಳಿಕೊಡುವುದಿಲ್ಲ, ಎಲ್ಲರನ್ನು ಪ್ರೀತಿಸಲೇ ಹೇಳಿಕೊಡುತ್ತದೆ. ಈ ಶಕ್ತಿಯಾಗಿರುವಂತಹ ವೈವಿಧ್ಯತೆಯಲ್ಲಿ ಏಕತೆಯನ್ನು ಗುಣ ಎಂಬ ಆಶಯದೊಂದಿಗೆ ಇಂದಿನ ಸಮಾವೇಶ ಕರ್ನಾಟಕದ ಸೌಹಾರ್ದ ಸಂಸ್ಕೃತಿ.
ಜನಾಬ್ ಅಫ್ರೋಜ್ ಕಸಾದಿ ಅವರೇ, ಅಧ್ಯಕ್ಷರಾದ ಜನಾಬ್ BS ಶರ್ಫುದ್ದೀನ್ ಅವರೇ, ಮುಖ್ಯ
ಮೂಲಕ ಸಾರಿರುವ ಉದ್ಘಾಟನೆಯನ್ನು ನಡೆಸಿ
K Maniraj ಅವರೇ, ಶ್ರೀ ಸುಂದರ್ ಮಾಸ್ಟರ್ ಅವರೇ, ಗ್ರೇಸಿ ಗೋಯಲ್ ಅವರೇ,
ಪ್ರಶಸ್ತಿ ಪತ್ರವನ್ನು ಡಾಕ್ಟರ್ ವೈ ಅಬ್ದುಲ್ಲಾ ಕುಂಞಿ ಅವರು ನೀಡಬೇಕಾಗಿ ನಾನು ವಿನಂತಿಸುತ್ತಾ ಇದ್ದೇನೆ. ಪ್ರಶಸ್ತಿ ಪತ್ರವನ್ನು ನೀಡಲಾಗ್ತಾ ಇದೆ. ಮಾನವ ರತ್ನ ಪ್ರಶಸ್ತಿಯನ್ನು ಪಡೆದ ಸಸಿಕಾಂತ್ ಸೆಂಥಿಲ್ ನಾನು ವಿನಂತಿಸುತ್ತಾ ಇದ್ದೇನೆ. ನೀಡುತ್ತಾ ಇದ್ದಾರೆ. ಸಭಿಕರೆಲ್ಲರೂ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಪ್ರಶಸ್ತಿ ಮೊತ್ತವನ್ನು ಮಾಜಿ ಸಚಿವರಾದ ಸಭಿಕರೆಲ್ಲರೂ ಚಪ್ಪಲಿ ಅವರು ನೀಡುತ್ತಾ ಇದ್ದಾರೆ. ಪ್ರಶಸ್ತಿಯ ನಗದು ಮೊತ್ತವನ್ನು ಇನ್ನು ಆರೋಗ್ಯ ಮತ್ತು ಆಯಸ್ಸು ನೀಡಿ ಅನುಗ್ರಹಿಸಲಿ ಎಂಬ ಹಾರೈಕೆಯೊಂದಿಗೆ ಅವರಿಗೆ ಹೃತ್ಪೂರ್ವಕ.
ಇಡೀ ಪ್ರಪಂಚದಲ್ಲಿ ಇದು ಈಗ ಶುರುವಾಗ್ಬಿಟ್ಟಿದೆ. ಇವತ್ತೆಲ್ಲ ಮತ್ತೆ ಟ್ರಂಪ್ ಗೆದ್ದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ. ನೆಕ್ಸ್ಟ್ 4 ವರ್ಷ ಅವರನ್ನು ಈ ಭೂಮಿ ತಾಳಬೇಕು ನಾವು. ಅಂದ್ರೆ ಆ ಹೇಳ್ತಾರಲ್ಲ, ಈ ಅವರು ಏನು ನೆಕ್ಸ್ಟ್ ಏನು ಅವರು ಮಿಸ್ಯೂಸ್ ಮಾಡ್ಲಿಕ್ಕಿದ್ದಾರೆ, ಅದೆಲ್ಲ ಕೂಡ ಇವಾಗ ನಾವು ನೋಡಬೇಕಾದ ಪರಿಸ್ಥಿತಿಯಲ್ಲಿ ಇದ್ದೀವಿ. ಸೊ ಹಾಗಾಗಿ ಇದು ಒಂದು ಗ್ಲೋಬಲ್ ಫಿನಾಮಿನನ್ ಅಂತ ನಾವು ಅನ್ಕೋಬೇಕು. ಸೊ ನಮಗೆ ಇರುವ ಪ್ರಶ್ನೆ ಏನಂದ್ರೆ, ಇದನ್ನು ನಾವು ಹೇಗೆ ಎದುರಿಸುವುದು? That is the primary question. ಇದು ಈ ತರ ಸಿಚುವೇಶನ್ ಇದೆ. ಯಾಸಿನ್ ಮಲ್ಪೆ ಅವರು ಬಹಳ ಕ್ಲಿಯರ್ ಆಗಿ ಹೇಳಿದ್ರು, ಎರಡು ಗುಂಪುಗಳು ಯಾವಾಗ ಗುಂಪುಗಳಾಗ್ತಾರೆ ಮತ್ತೆ ಅವರು ಯಾವಾಗ ಜಗಳ ಮಾಡ್ತಾರೆ, ಇದರ ಬಗ್ಗೆ ಸೈಕಾಲಜಿಯಲ್ಲಿ ಬಹಳ ಸ್ಟಡೀಸ್ ಇದೆ. ತುಂಬಾ ವರ್ಷದಿಂದ ಏನ್ ನಡೀತಾ ಇತ್ತು, ನಾವೇನ್ ಅನ್ಕೊಂಡಿದ್ದೀವಿ, ರಿಸೋರ್ಸ್ಗೋಸ್ಕರ ಫೈಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಅಂದ್ರೆ ಯಾವುದೇ ಒಂದು ಸವಲತ್ತು ಇರ್ತದೆ, ಆ ಸವಲತ್ತಿನ ಮೇಲೆ ಎರಡು ಗುಂಪುಗಳು ಜಗಳ ಮಾಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಆದ ಮೇಲೆ ಹೆನ್ರಿ ಟ್ಯಾಚ್ವೆಲ್ ಅಂತ ಒಬ್ಬ ಸೈಕಾಲಜಿಸ್ಟ್ ಬಂದು ಅವರು ಬೇರೆ ಒಂದು ವಿಷಯ ಹೇಳಿದ್ರು. ರಿಸೋರ್ಸ್ ಮೇಲೆಲ್ಲ ಜಗಳ ಮಾಡಲ್ಲ, ಜನ ಯಾವ ವಿಷಯ ಮೇಲೆ ಜಗಳ ಮಾಡ್ತಾರೆ, ಈಗ ಏನು ವಿಷಯ ಬೇಕಿಲ್ಲ, ಆದ್ರೆ ಜಗಳ ಮಾಡಿಸೋದು ಬೇಕು, ಇಷ್ಟೇ ಅವರು. ಇದುವರೆಗೆ ಅದೇ ಇಂಪಾರ್ಟೆಂಟ್. ಇವತ್ತು ಸರಿ ತಪ್ಪಂತೆಲ್ಲ ಏನಿಲ್ಲ. ಈಗ ಗ್ರೂಪ್ ಎ ಗ್ರೂಪ್ ಬಿ ಅಂತ ನಾನು ಡಿಕ್ಲೇರ್ ಮಾಡಿ ಇಬ್ಬರಿಗೆ ಒಂದು ಡಿಬೇಟ್ ಶುರು ಮಾಡಿದ್ರೆ 15 ನಿಮಿಷದಲ್ಲಿ ಈ ಗ್ರೂಪ್ ಎ ಗ್ರೂಪ್ ಬಿ ಜೊತೆ ಜಗಳ ಮಾಡ್ತಾರೆ. ಜಗಳ ಮಾಡಿಸ್ಲಿಕ್ಕೆ ನನಗೆ ಅವಕಾಶ ಇದ್ರೆ, ಆ ಟ್ಯಾಲೆಂಟ್ ನನಗಿದ್ರೆ ನಿಮ್ಮಿಬ್ಬರನ್ನು ನಾನು ಜಗಳ ಮಾಡಿಸ್ತೀನಿ, ನಾನು ಡೆಮಾನ್ಸ್ಟ್ರೇಟ್ ಕೂಡ ಮಾಡ್ಬೋದು. ಆದ್ರೆ ಜಗಳ ಮುಗಿದ ಮೇಲೆ ನೀವು ಏನ್ ಗ್ರೂಪ್ ಎ ಅಂತ ಕೇಳಿದ್ರೆ, ಏನ್ ಗ್ರೂಪ್ ಎ ಅಂತ ಕೇಳಿದ್ರೆ, ಸರ್ ನೀವು ಹೇಳಿದ್ರಿ ಅದಕ್ಕೆ ನಾವು ಗ್ರೂಪ್ ಎ ಆಗಿದ್ವಿ, ನೀವು ಹೇಳಿದ್ರಿ ಅದಕ್ಕೆ ನಾವು ಗ್ರೂಪ್ ಬಿ ಆಗಿದ್ವಿ, ಜಗಳ ಯಾಕೆ ಮಾಡ್ಕೊಂಡಿದ್ರಿ, ನೀವು ಮಾಡ್ಲಿಕ್ಕೆ ಹೇಳಿದ್ರೆ ಮಾಡಲಿಲ್ಲ ಅಂತ ಹೇಳ್ತಾರೆ. ಇದು ಗ್ರೂಪ್ ಸೈಕಾಲಜಿ. ಇದನ್ನು ನಾವು ಅರ್ಥ ಮಾಡಬೇಕು. ಸೊ ಜಗಳ ಮಾಡಿಸೋದು ಮಾತ್ರ ಇಂಪಾರ್ಟೆಂಟ್, ಜಗಳದಲ್ಲಿ ವಿಷಯ ಅಲ್ಲ. ಸೊ ನಾವು ಏನು ಲಾಜಿಕಲಿ ಬಹಳ ವಿಷಯ ಆರ್ಗ್ಯೂ ಮಾಡ್ತೀವಿಲ್ಲ, ಅದೆಲ್ಲ ಅವರಿಗೆ ಇಂಪಾರ್ಟೆಂಟೇ ಇಲ್ಲ. ಜಗಳ ಮಾಡಿಸಲಿಕ್ಕೆ ಇಶ್ಯೂ. ಸೊ ಇದರಿಂದ ನಾವು ಹೇಗೆ ಇದನ್ನು ಎದುರಿಸಬೇಕು ಅಂತ ನಾವು ನಮ್ಮ ಸ್ಟ್ರಾಟಜಿಯನ್ನು ಮಾಡಬೇಕು. ಸೊ ನಮ್ಮ ಕೌಂಟರ್ ಸ್ಟ್ರಾಟಜಿ ಏನಿರಬೇಕು, that is more important for every. So ಇವತ್ತು ಆಗ್ತದೆ, ಇನ್ಸೆಕ್ಯೂರಿಟಿಯಿಂದ ಸಮಾಜಕ್ಕೆ ಸಮಾಜ ಸಂಘರ್ಷ ಆಗ್ತದೆ, ಕಾನ್ಫ್ಲಿಕ್ಟ್ ಆಗ್ತದೆ. ಸೊ ಅದರಲ್ಲಿ ಕಾನ್ಫ್ಲಿಕ್ಟ್ ಬಂದಾಗ ಅದು ಕಾನ್ಫ್ಲಿಕ್ಟ್ ಅಲ್ಲಿ ನೀವಿದ್ದೀರೋ ಇಲ್ವೋ ನಿಮ್ಗೆ ಗೊತ್ತಿಲ್ಲ, ಆದ್ರೆ ಡ್ಯಾಮೇಜ್ ಅಂತ ಎಲ್ಲರಿಗೂ ಬೆಂಕಿ ತರ ಇದೆ, ಎಲ್ಲಿ ಉರಿತದೆ ಅಂತ ಗೊತ್ತಿಲ್ಲ, ಆದ್ರೆ ನಮ್ಮ ಮನೆಗೆ ಬರ್ತದೆ. ಸೊ ಹಾಗಾಗಿ ಇದನ್ನು ಸ್ಟಾಪ್ ಮಾಡೋದಕ್ಕೆ ಎಲ್ಲರಿಗೂ ಜವಾಬ್ದಾರಿ, ಎಲ್ಲರಿಗೂ ಜವಾಬ್ದಾರಿ, ಎಸ್ಪೆಷಲಿ ಮೆಜಾರಿಟಿ ಕಮ್ಯುನಿಟಿ ಇದೆ. ನೀವು ಇವತ್ತು ಇದನ್ನು ಸ್ಟಾಪ್ ಮಾಡದೆ ಹೋದ್ರೆ ನಿಮ್ಮ ಮನೆಗೆ ನೀವೇ ಬೆಂಕಿ ಇಡ್ತಾರ. ಇದು ನನ್ನ ಮಾತು ಇವತ್ತು ಹೇಳ್ತೀನಿ. ಇದು ಯಾರು ಮುಸ್ಲಿಂ ಅವರಿಗೆ ಪ್ರೊಟೆಕ್ಟ್ ಮಾಡಬೇಕಂತೆಲ್ಲ ಇಲ್ಲ. ನಿಮ್ಮ ಮನೆಗೆ, ನಿಮ್ಮ ಮೊಮ್ಮಕ್ಕಳಿಗೆ, ನಿಮ್ಮ ಮಕ್ಕಳಿಗೆ ನೀವು ಪ್ರೊಟೆಕ್ಟ್ ಮಾಡಬೇಕಾದ್ರೆ ನೀವು ಮಾಡಲೇಬೇಕಾಗ್ತದೆ. ಸೊ ಹಾಗಾಗಿ ಅದನ್ನು ನೀವು ಮನಸ್ಸಲ್ಲಿ ಇಟ್ಟುಕೊಂಡು, ಮತ್ತೆ ಇದು ಈ ರೈಟ್ ವಿಂಗ್ ಪಾಲಿಟಿಕ್ಸ್ ಹೇಗೆ ಗ್ರೋ ಆಗ್ತದೆ, ಅದಕ್ಕೆ ಇಂಪಾರ್ಟೆಂಟ್ ಫ್ಯೂಯಲ್ ಯಾವುದು ಗೊತ್ತಾ? ಇಂಪಾರ್ಟೆಂಟ್ ಫ್ಯೂಯಲ್ ಯಾವುದು ಅಂದ್ರೆ ಮೆಜಾರಿಟಿ ಜನ ಸುಮ್ಮನೆ ಇರೋದೇ ಇಂಪಾರ್ಟೆಂಟ್ ಪ್ರಾಬ್ಲಮ್. ಈಗ ಏನು ಹಿಂದೂ ಸಮಾಜದಲ್ಲಿ ನಾವೆಲ್ಲ ಇವತ್ತು ಕೂತಿದ್ದೇವಲ್ಲ, ಅದೇ ನಾವು ಯಾವ್ದಾದ್ರು ಒಂದು ವಿಷಯ ನಡೆಯುವಾಗ ಸುಮ್ಮನಿದ್ರೆ, ಸೈಲೆಂಟ್ ಇದ್ರೆ ಸಾಕು, ಅದು ಆಟೋಮೆಟಿಕ್ ಗ್ರೋ ಆಗುತ್ತೆ. ಸೊ ನನ್ನ ರಿಕ್ವೆಸ್ಟ್, ಪ್ರೈಮರಿ ವಿಕ್ಟಿಮ್ ಈ ಪಾಲಿಟಿಕ್ಸ್ ಅಲ್ಲಿ ಮೆಜಾರಿಟಿ ಹಿಂದೂ ಕಮ್ಯುನಿಟಿ, ಎರಡನೆಯದು 50% women, you have to fight. Otherwise ನಿಮ್ಮ ರೈಟ್ಸ್ ಇವತ್ತು 5 ವರ್ಷದಿಂದ ಏನ್ ನಿಮ್ಗೆ ಎಜುಕೇಶನ್ ರೈಟ್ಸ್ ಎಲ್ಲ ಸಿಕ್ಕಿದೆ, ವಾಪಸ್ ನೀವು ತಗೊಂಡು ಹೋಗ್ತಾರೆ. ಸೊ ಹಾಗಾಗಿ ಸಂವಿಧಾನವನ್ನು ಮುಂದೆ ಇಟ್ಟು ಇದನ್ನು ಅವ್ರು ಹೇಳುವ ಕತೆ ಏನು, ಹಿಂದೂ ವರ್ಸಸ್ ಮುಸ್ಲಿಂ ಅಂತ. ನೀವು ಆ ಕತೆ ಹೇಳಬಾರ್ದು, ಆ ಕತೆ ಅವ್ರು ಹೇಳಿ. ಆದ್ರೆ ನಾವ್ ಹೇಳಬೇಕು ಏನ್ ಕತೆ ಅಂದ್ರೆ, ಸಂವಿಧಾನವನ್ನು ನೀವು ಒಪ್ಪದೇ ಇಲ್ವಾ? ನೀವು ಸಂವಿಧಾನ ಒಪ್ಪದೇ ಇರುವಾಗ ನೀವು ಆ ಕಡೆ ಹೋಗಿ. ಸಂವಿಧಾನ ಒಪ್ಪದೇ ಇರೋರು ನಮ್ಮ ಕಡೆ ಅಂತ ನಾವು ಆ ಕತೆ ಹೇಳಿ. ಆ ಕತೆ ಹೇಳಿದ್ರೆ ಎಲ್ಲರೂ ಬರ್ತಾರೆ ನಿಮ್ ಜೊತೆಗೆ. ನೀವು ಹಿಂದೂ ಮುಸ್ಲಿಂ ಅಂತ ಹೇಳಿದ ತಕ್ಷಣ ಅರ್ಧ ಜನ ಸೈಲೆಂಟ್ ಆಗಿರ್ತಾರೆ. ಒಂದೇ ಮಾತು, ಅದು ನನ್ನ ಬೇರೆ ತರ ಹೇಳ್ತಾರೆ, ಸಂವಿಧಾನ ಪರವಾಗಿ ನೀವಿದ್ದೀರಾ ನಮ್ಮ ಜೊತೆಗೆ, ಸಂವಿಧಾನ ಪರವಾಗಿ ನೀವಿಲ್ಲ ಆ ಕಡೆ ಹೋಗಿ. ಯಾವ ಸಮುದಾಯದಲ್ಲಿ ನಮಗೆ ಯಾಸಿನ್ ಮಲಿಕ್ ಅವರ ಸಾಹೇಬ ಹೇಳಿಲ್ಲ, ಈ ಸಮಾಜದಲ್ಲಿ ಎಲ್ಲ ಯಾರ್ಯಾರು ಇದ್ದಾರೆ, ಕ್ರಿಮಿನಲ್ಸ್ ಇದ್ದಾರೆ, ಎಲ್ಲ ಇದ್ದಾರೆ, ಯಾರು ಯಾರ ಸಂವಿಧಾನ ಒಪ್ಪುವುದಿಲ್ಲ. ಸೊ ಅವರೆಲ್ಲ ಆ ಕಡೆ ಹೋಗಿ, ಸಂವಿಧಾನವನ್ನು ಒಪ್ಪುವರು ನೀವೆಲ್ಲ ನಮ್ಮ ಕಡೆ ಬಾ ಅಂತ ನೀವು ಕರೆದ್ರೆ ಆವಾಗ ಇನ್ನೂ ಕೂಡ ಜನ ಆ ನೆರೆಟಿವ್ ಬರ್ತಾರೆ. ಸೊ ಅದು ಒಂದು ನನ್ನ ರಿಕ್ವೆಸ್ಟ್. ಅವರು ಹೇಳುವ ಕತೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಈ ಕತೆ ನಾವು ಹೇಳೋದು ಬೇಡ. ನಾವು ಸಂವಿಧಾನ ಮುಂದೆ ನೋಡೋಣ. ಸಂವಿಧಾನ, ಸಂವಿಧಾನ, ಸಂವಿಧಾನ.
ಮತ್ತು ಸಿಹಿಯಾಗಿರಬೇಕು ಅಂತ ಜನ ನಿರೀಕ್ಷೆ ಮಾಡ್ತಾರೆ. ಆದ್ರಿಂದ ನನಗೂ ಕೂಡ ಬಹಳ.